ಸರ್, ಇದು ಎಮ್ ಎಚ್ ಪಿ ಎಲ್ ಮದಾರಮಡ್ಡಿ ಹೊಸ ಯಲ್ಲಾಪುರ ಪ್ರಿಮಿಯರ್ ಲೀಗ್ last year season first ನಾವು ಕಂಡಕ್ಟ್ ಮಾಡಿದ್ದೀವಿ April two thousand twenty four. ಇದು season two, okay, February two thousand twenty ಫೈವ್ದಾಗ conduct ಮಾಡ್ತಾಯಿದ್ದೀವಿ. ಟೋಟಲ್ ಆರು ಟೀಮ್ ಪಾರ್ಟಿಸಿಪೇಟ್ ಆಗ್ತಾಯಿದ್ದಾರೆ, more than seventy two team members. So ಇದು ಲೀಲಾವತಿ ಚರಂತಿ ಮಠ್ ಪಬ್ಲಿಕ್ ಸ್ಕೂಲ್ ಅವ್ರ ಚೇರ್ಮನ್ ಅರುಣ್ ಚರಂತಿ ಮಠ್ ಅವರು ನಮಗೆ ಪರ್ಮಿಷನ್ ಕೊಟ್ಟಾರ, ಇಲ್ಲೇ ಒಂದು ಅವಕಾಶ ಕೊಟ್ಟಾರ ಇಲ್ಲಿ ಎಲ್ಲ ಕಂಡಕ್ಟ್ ಮಾಡೋಕೆ. So thanks to Arun Charanti Math sir. ಮತ್ತು ಇಲ್ಲಿ ಹಂಪನವರ್ ಸರು ನಮ್ಗೆ ಭಾಳ ಸಪೋರ್ಟ್ ಮಾಡ್ಯಾರ ಈ ಪ್ರೋಡಾ ಪ್ರೋಗ್ರಾಮ್ ಕಂಡಕ್ಟ್ ಮಾಡೋಕೆ. ಇದಕ್ಕಿಂತ ಭಾಳ ಇಂಪಾರ್ಟೆಂಟ್ ಅಂದ್ರೆ ಈ ಕಮಿಟಿಯವ್ರು ಭಾಳಷ್ಟು ಎಫರ್ಟ್ಸ್ ಹಾಕ್ಯಾರ ಇಲ್ಲಿ. ಟೋಟಲ್ ಒಂದು ಹದಿನೈದು ಮಂದಿ ಅದಾರ ಇವರು ಕಮಿಟಿಯವ್ರು. ನಾ ಕಮಿಟಿ ಮೆಂಬರ್ ಇಲ್ಲ, I am just a supporter, okay. ನಾವು ಸಪೋರ್ಟ್ ಮಾಡೀವಿ, ಸ್ಪಾನ್ಸರ್ ಮಾಡೀವಿ ಅವ್ರಿಗೆ. ಬಟ್ ಇವ್ರ ಹುಡುಗರ್ದ ಜೋಶ್ ನೋಡಿ ಭಾಳ ಖುಷಿ ಆಗ್ತೈತಿ. ಆಗ ಯಾಕಂದ್ರೆ ಎಲ್ಲ ನೀವು ನೋಡ್ತೀರಿ, ಇವತ್ತು ಎಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗ್ಯಾವ. ಬರೀ ಈಗ ನೋಡ್ರಿ, ಅದೇ ಹೇಳಿದಿನ ಯಾವಾಗ ಈಗ ಹುಡುಗರ್ದ ಈಗ ಹುಡುಗರ್ದು ಎಲ್ಲ ಆಟನೂ ಏನಾಗೈತಿ, ಆಟನೂ ಹೈಬ್ರಿಡ್ ಆಗೈತಿ, ಊಟನೂ ಹೈಬ್ರಿಡ್ ಆಗೈತಿ, ವಿಚಾರ ಹೈಬ್ರಿಡ್ ಆಗೈತಿ. ಅದಕ್ಕೆ ಇದು ಎಲ್ಲ ಬೇಕು ಸರ್ ಈಗ. ಓಕೆ, ಯಾಕಂದ್ರೆ ಫಿಸಿಕಲ್ ಆ್ಯಕ್ಟಿವಿಟಿ ಭಾಳ ಕಡಿಮೆ ಆಗ್ಯಾವ, ಭಾಳಷ್ಟು ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗ್ಯಾವ. ಇಂಥವು ಆ್ಯಕ್ಟಿವಿಟಿಯಿಂದ ಎಲ್ಲರೂ ನಾವು ಖುಷಿ ಆಗ್ತೈತಿ. ಮೋ most important we feel very good ಅಂದ್ರೆ ಪ್ರೋ ಖುಷಿ ಆಗ್ತೈತಿ. ಮತ್ತು ಇದು ಮುಂದಿನ ಮತ್ತು ಚಲೋ ಮತ್ತು ಇದು ಒಂದೇ ಇಲ್ಲ, ನಾವು ಮತ್ತು ಬೇರೆ ಬೇರೆ ಭಾಳಷ್ಟು ಟೂರ್ನಾಮೆಂಟ್ ಕಂಡಕ್ಟ್ ಮಾಡಬೇಕಂತ ವಿಚಾರ ಮಾಡೀವಿ ಇನ್ ಫ್ಯೂಚರ್. ಫಸ್ಟ್ ಪ್ರೈಸ್ ಇದು ಹತ್ತು ಸಾವಿರ ರೂಪಾಯಿ ಐತಿ, ಸೆಕೆಂಡ್ ಪ್ರೈಸ್ ಏಳು ಸಾವಿರ ರೂಪಾಯಿ ಐತೆ ಸರ್. ಬ್ಲಡ್ ಕ್ಯಾಂಪ್ ಆಯ್ತು ಸರ್. ಇವತ್ತು ಮಾರ್ನಿಂಗ್ ನಮ್ಮ ಸಿವಿಲ್ ಹಾಸ್ಪಿಟಲ್ ಅವ್ರು ಬಂದು ಬ್ಲಡ್ ಕ್ಯಾಂಪ್ ಕಂಡಕ್ಟ್ ಮಾಡಿದ್ವಿ. ಟೋಟಲ್ ಒಂದು ಇಪ್ಪತ್ತೈದು ನಮ್ಮ ಹುಡುಗರು ಬ್ಲಡ್ ಡೊನೇಟ್ ಮಾಡ್ಯಾರ ಸರ್ ಇವತ್ತು. ಹಾಂ, ಈ ಕಾರ್ಯಕ್ರಮ ಶುರುವಾತ್ ನಾವು ಬ್ಲಡ್ ಡೊನೇಟ್ ಮಾಡಿ ಚಾಲೂ ಮಾಡೀವಿ ಸರ್. ಇದು ಫಿಸಿಕಲ್ ಅದೇ ಹೇಳಿದ್ದೀನಲ್ಲ ಸರ್, ಫಿಸಿಕಲ್ ಆ್ಯಕ್ಟಿವಿಟಿ ಭಾಳ ಇಂಪಾರ್ಟೆಂಟ್. ಇಂಥವು ಟೂರ್ನಾಮೆಂಟ್ ನಾವು ಕಂಡಕ್ಟ್ ಮಾಡ್ಬೇಕು ಮಾಡ್ಬೇಕಂದ್ರೆ ಡಿಸಿಪ್ಲಿನ್ ಇದ್ರ ಮೇಲೆ ಮಾಡ್ಬೇಕು ನಾವು. ಈಗ ಭಾಳಷ್ಟು ನಾವು ನೋಡ್ತೀವಿ ಇನ್ಡಿಸಿಪ್ಲಿನ್ ಇಶ್ಯೂಸ್ ಆಗ್ತಾವೆ, ಭಾಳಷ್ಟು ತೊಂದರೆ ಕೊಡ್ತೀವಿ ನಾವು ಪಬ್ಲಿಕ್ಗೆ. ಅದು ಒಂದು ಸ್ವಲ್ಪ ನಾವು ಮೇಂಟೈನ್ ಮಾಡ್ಬೇಕು. ಇಂಥ ಆ್ಯಕ್ಟಿವಿಟೀಸ್ ಮಾಡಿದಂದ್ರೆ ಎಲ್ಲರಿಗೂ ಒಂದು ಸ್ವಲ್ಪ ನಾವು ಪ್ರಮೋಟ್ ಮಾಡ್ಬೇಕು ಇಂಥವು ಆ್ಯಕ್ಟಿವಿಟೀಸ್. ಆ್ಯಸ್ ಅ ನಾವು ಸೀನಿಯರ್, ನಾವು ಇವ್ ನಮ್ಮ ಕೈಯಾಗಿತ್ತಂದ್ರೆ ನಾವು ಅದು ಸಪೋರ್ಟ್ ಮಾಡ್ಬೇಕು, ನಾವು ಸಪೋರ್ಟ್ ಮಾಡ್ಬೇಕು ಇಂಥ ಎಲ್ಲ ಆ್ಯಕ್ಟಿವಿಟೀಸ್ಗೆ. ನನ್ನ ಹೆಸರು ಮೊಯಿನ್ ಖಾನ್ ಅಂತ sir. I am working for Kotak Mahindra Life Insurance as a deputy vice president.
ಇದು ಸರ್, ಇದು ಮದಾರಮಡ್ಡಿ ಹೊಸ ಯಲ್ಲಾಪುರ ಪ್ರಿಮಿಯರ್ ಲೀಗ್ sir, season two. Last year season one ಆಗಿತ್ತು ಸರ್. ಈ ಸಲ ಸೀಸನ್ ಟು ಮಾಡ್ತಾಯಿದ್ದೀವಿ sir. Last year four teams ಇದ್ವು, ಈ ಸಲ ಎಂಕರೇಜ್ ಆಗಿಬಿಟ್ಟು ಆರು ಟೀಮ್ಸ್ಗಳಾಗಿದ್ದಾವೆ ಸರ್. ಆರು ಟೀಮ್ಸ್ ಪರ್ಟಿಕ್ಯುಲರ್ ಟೀಮ್ಸ್ ಇದಾವೆ ರೀ, ಆರು ಓನರ್ಸ್ ಇದ್ದಾರೆ. ಟೋಟಲ್ ಸೆವೆಂಟಿ ಟು ಪ್ಲೇಯರ್ಸ್ ಆಡ್ಲಿಕ್ಕತ್ತೀವಿ sir. To seventy two players ಆಡ್ಲಿಕ್ಕತ್ತೀವಿ ರೀ. ಅದರೊಳಗಡೆ ಪ್ರ ಸಣ್ಣ ಸಣ್ಣವರಿಂದ ದೊಡ್ಡವರು ಎಲ್ಲರೂ ಇದ್ದಾರೆ ಸರ್. ಅಂದರೆ ಏಜ್ ಫೋರ್ಟಿ ಪ್ಲಸ್ನವರು ಆಡ್ಲಿಕ್ಕತ್ತಾರೆ ರೀ, ಫೋರ್ಟೀನ್ ಪ್ಲಸ್ನವರು ಆಡ್ಲಿಕ್ಕತ್ತಾರೆ ಸರ್. ಅದ್ರೊಳಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅವಕಾಶ ಕೊಟ್ಟಿದ್ದೇವೆ ಸರ್. ಫಾರ್ಮ್ನಲ್ಲಿ ಯಾವುದೇ ಅನ್ಸೋಲ್ಡ್ ಅಂದರೆ ಯಾವುದೇ ಪ್ಲೇಯರ್ಸ್ಗೂ ಕಳಿಸಿಲ್ಲ ಸರ್ ನಾವು, ಪ್ರತಿಯೊಬ್ಬರಿಗೂ ಆಡಿಸ್ಲಿಕ್ಕತ್ತೀವಿ ಸರ್. ಅಂದರೆ ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವರು ಆಡ್ಲಿಕ್ಕೆ. ಪ್ರೈಸ್ ಏನಿಲ್ಲ sir, first prize ten thousand ಅಂತ ಕ್ಯಾಶ್ ಪ್ರೈಸ್ ಇಟ್ಟಿದ್ದೀವಿ. ಆ ಥರ ಇಲ್ಲಿ ಬೆಸ್ಟ್ ಬ್ಯಾಟ್ಸ್ಮನ್ ಇಟ್ಟಿದ್ದೀವಿ ಸರ್. ಬೆಸ್ಟ್ ಬ್ಯಾಟ್ಸ್ಮನ್ ಇದೆ, ಬೆಸ್ಟ್ ಬೌಲರ್ ಇದೆ, ಬೆಸ್ಟ್ ಆಲ್ರೌಂಡರ್ ಅಂತ ಕೊಡ್ತೀವಿ ಸರ್. ಪ್ಲಸ್ ಅದಕ್ಕೆ ಮ್ಯಾನ್ ಆಫ್ the series ಅಂತಲೂ ಮೆನ್ಷನ್ ಮಾಡ್ತೀವಿ ಸರ್. ಜಸ್ಟ್ ಟ್ರೋಫಿ ಸರ್, ಯಾವುದೇ ಥರ ಕ್ಯಾಶ್ ಪ್ರೈಸ್ ಏನಿಲ್ಲ ಸರ್. ಜಸ್ಟ್ ಒಂದು ಏನಂತ ಸರ್, ಒಂದು ಆಟಕ್ಕೆ ಒಂದು ಬೆಂಬಲ ಆಗಲಿ, ನಮ್ಮ ಓಣಿಯಿಂದ ಚಲೋ ಪ್ಲೇಯರ್ ಹುಟ್ಟಲಿ ಅಂತ ನಮ್ದು ಆಸೆ ಸರ್.